Tumkur ಇನಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ತರಬೇತಿ ಶಿಬಿರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. Tumkur ಜಿಲ್ಲಾ ಕಾರ್ಯಭಾರ ಹಾಗೂ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತ ಕಟ್ಟಡ ಮತ್ತು ಎಲ್ಲ ವರ್ಗದ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ತಪಾಸಣೆಯನ್ನು ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಡೆಸಲಾಗುವುದು. ಈ ಶಿಬಿರವು ಪ್ರತಿ ಗ್ರಾಮವಾರು ಹತ್ತಿರದ ಗ್ರಾಮ ಪಂಚಾಯಿತಿ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕಾರ್ಮಿಕ ಇಲಾಖೆ ಕಚೇರಿಗಳಲ್ಲಿ ಈ ಶಿಬಿರವನ್ನು ನಡೆಸುತ್ತಿದೆ ಎಂದು ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ತೇಜಾವತಿರವರು ತಿಳಿಸಿದರು. ಈ ಶಿಬಿರದ ಪ್ರಯೋಜನ ಪಡೆಯಲು ಕಾರ್ಮಿಕ ಇಲಾಖೆಯಿಂದ ನೀಡಲಾದ ಕಾರ್ಮಿಕರ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಅವಲಂಬಿತರಿಗಾಗಿ ರೇಷನ್ ಕಾರ್ಡನ್ನು ಒದಗಿಸುವುದು ಮುಖ್ಯವಾಗಿದೆ ಎಂದು ತಿಳಿಸಿದರು. ಇದು Target Truth, ಅಸಂಘಟಿತ ಕಾರ್ಮಿಕರೊಂದಿಗೆ. ನಮಸ್ಕಾರ.
ಅವರಿಗೇನೆ ಅಲ್ಲೇ ಇಷ್ಟು ಇಂತಿಷ್ಟು ದಿನದ ಒಳಗಡೆ ಅವ್ರಿಗೆ ರಿಪೋರ್ಟನ್ನು ಕೊಡ್ತಾ ಇದ್ದೀವಿ. ಮತ್ತು ಯಾರಿಗೆ ರಿಪೋರ್ಟ್ ಸಿಕ್ಕಿಲ್ಲ ಅಂತಂದರೆ ಅದನ್ನು ಟೆಕ್ನಿಕಲಿನೂ ತುಂಬ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಈ ಸಲ. ತಮ್ಮದು ಫೋನ್ ನಂಬರಿಗೇನೆ ಟೆಸ್ಟ್ ರಿಪೋರ್ಟ್ ಸಹ ಡೆಲಿವರಿ ಆಗುತ್ತೆ. ಟೆಸ್ಟ್ ರಿಪೋರ್ಟ್ ಬಂದಿಲ್ಲ ಅಂತ ನನ್ನ ಆಫೀಸಿಗೆ ಬಂದು ಯಾರಾದರೂ ಕೇಳಿದ್ರು ಸಹ ಆ ಒಂದು ರಿಪೋರ್ಟನ್ನು ನಾವು ಇಮ್ಮಿಡಿಯೇಟಾಗಿ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಅಲ್ಲ ಮೇಡಮ್, ಗ್ರಾಮೀಣ ಭಾಗದಲ್ಲಿ ಇವಾಗ ಏನೋ ಟೆಸ್ಟ್ ಏನೋ ಮಾಡ್ತೀರಾ, ಅವ್ರಿಗೇನಾದ್ರೂ ಇವಾಗ ಟ್ಯಾಬ್ಲೆಟ್ಸ್ಗಳು, ಬಿ ಪಿ ಟ್ಯಾಬ್ಲೆಟ್ಸ್ಗಳು ಇರ್ಬೋದು, ಮತ್ತು ಇನ್ನಿತರೆ ಏನು ಸವಲತ್ತು ಸಿಗುತ್ತಲ್ಲ, ಅದು ಯಾವ ಮುಖಾಂತರ ಪಡಿಬೋದು?
ಈಗ ಅವ್ರಿಗೆ ಏನು ಪ್ರಮುಖ ವೈದ್ಯಕೀಯ ವೆಚ್ಚದಲ್ಲಿ ಈಗ ಅವ್ರಿಗೇನೋ ಒಂದು ಇದು ಪತ್ತೆ ಆಯಿತು, ಆರೋಗ್ಯದಲ್ಲಿ ಏರುಪೇರಾಗಿದೆ, ಅದಕ್ಕೆ ಟೆಸ್ಟ್ ಮಾಡಿಸ್ಕೊಂಡು ಅವರು ಅದರದ್ದು ಬಿಲ್ ನಮಗೆ ಸಬ್ಮಿಟ್ ಮಾಡಿದ್ರೆ ನಾವು ಅದರದ್ದು ಸಹ ಅಮೌಂಟನ್ನು ಮಂಡಳಿ ವತಿಯಿಂದ ವೈದ್ಯಕೀಯ ವೆಚ್ಚದಲ್ಲಿ ಭರಿಸ್ಕೊಡ್ತೇವೆ.